ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಸಿಂಪಲ್ ಆಗಿರೋ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು baby kuchu, ಬೇರೆ ಡಿಫ್ರೆಂಟ್ ಆಗಿರೋ ಒಂದು ಕುಚ್ಚನ್ನು ನಿಮಗೆ ಹೇಗೆ ಕಟ್ಟೋದಂತ ತೋರಿಸ್ತೀನಿ. ನೋಡಿ, ಈ ಥರ ಕುಚ್ಚನ್ನು ನಾನು ಮಾಡ್ಕೊಂಡಿಟ್ಟಿದ್ದೀನಿ. ಇವನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ರಟ್ಟನ್ನು ಸ್ವಲ್ಪ ರಟ್ಟಿರುತ್ತಲ್ಲ ಆ ಥರ ಅದನ್ನು ಕಟ್ ಮಾಡಿಕೊಂಡು ಇಟ್ಕೊಳ್ಳಿ ಸಣ್ಣದಾಗಿ. ಈ ಥರ ನಾನು ಎರಡು ದಾರ ಎರಡು ಎಳೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸುತ್ಕೋಬೇಕು. ಅದು 120 ಎಳೆ ಆಗಬೇಕು. ಎರಡು ದಾರ ತೊಗೊಂಡಿರೋದ್ರಿಂದ ನಾನು 60 ಸರಿ ಮಾಡಿದರೆ 120 ಆಗುತ್ತೆ. 120 ಎಳೆ ಆದಮೇಲೆ ಇದನ್ನು ಹೀಗೆ ಕಟ್ ಮಾಡಿಕೊಂಡು ನೋಡಿ, ಈ ಥರ ಹಿಡ್ಕೊಂಡು ನೋಡಿ, ಈ ಥರ ಹಿಡ್ಕೊಂಡು ಗೋಲ್ಡ್ ಕಲರು ಥ್ರೆಡ್ ಇರುತ್ತಲ್ಲ ಅದು, ಅದನ್ನು ಸೂಜಿಗೆ ಪೋಣಿಸ್ಕೊಂಡು ನೋಡಿ, ಈ ಥರ ಅದನ್ನು ಗಂಟು ಹಾಕಬೇಕು. ಅದಕ್ಕೆ ಸರಿಯಾಗಿ ಅದು ಮಿಡ್ಲ್ ಬರಬೇಕು. ಮಧ್ಯೆ ಅದು ಮಧ್ಯವನ್ನೇ ನಾವು ಅದನ್ನು ಗಂಟು ಹಾಕಿ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಮೂರು ಸಾರಿ ಗಂಟು ಹಾಕಿ ಮೂರು ಸಾರಿ ಗಂಟಾದಮೇಲೆ ಈ ಥರ ಆಗುತ್ತೆ. ಇದನ್ನು ಸರಿಯಾಗಿ ಮಾಡಿಕೊಂಡು ಕಟ್ ಮಾಡಿ ತೆಗೆದುಬಿಡಿ. ಇದಾದಮೇಲೆ ತೋರಿಸ್ತೇನಂತೆ. ಸರಿಯಾಗಿ ಈ ಥರ ಮಾಡ್ಕೊಳ್ಳಿ. ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಉಲ್ಟಾ ಇದನ್ನು ಮಾಡಿ ಈ ಥರ ಇನ್ನೊಂದು ಥರ ಇನ್ನೊಂದು ಸರಿ ಥ್ರೆಡ್ ಇರುತ್ತಲ್ಲ ಅದನ್ನು ಹೂ ಕಟ್ತೇವಲ್ಲ ನಾವು, ಹೂ ಕಟ್ತೇವಲ್ಲ ಮಲು ಹಾಕಿ ಆ ಥರ ಕಟ್ಟಬೇಕು. ಒಂದು ಮೂರು ಸಾರಿ ಗಂಟು ಹಾಕ್ಬಿಡಿ ಅದನ್ನು.
ಒಂದು 4 ಸರಿನೂ ಹಾಕಿದ್ರೂ ಪರವಾಗಿಲ್ಲ. ಅದನ್ನು ಫಸ್ಟಿಗೆ ಒಂದು ಸ್ವಲ್ಪ ಸುತ್ತಕೊಂಡು ಆಮೇಲೆ ಗಂಟು ಹಾಕಿ ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ಈ ಥರ ಬೀಡ್ಸನ್ನು ತೊಗೊಂಡಿದ್ದೀನಿ ನಾನು. ಈ ಥರ ಆಮೇಲೆ ಈ ಥರ ಎರಡು ಥರ ಬೀಡ್ಸನ್ನು ತೊಗೊಂಡಿದ್ದೀನಿ. ಇವಾಗ ಅದನ್ನು ಹೇಗೆ ನಾವು ಕಟ್ಟೋದಂತ ಸೀರೆಗೆ ತೋರಿಸ್ತೇನಂತೆ. ಅದು ಬ್ಲ್ಯಾಕ್ ಕಲರ್ ದಾರ ಸೀರೆ ಇರೋದ್ರಿಂದ ನಾನು ಬ್ಲ್ಯಾಕ್ ಕಲರ್ನೇ ತೊಗೊಂಡಿದ್ದೀನಿ. ಸೂಜಿಗೆ ಎರಡು ಎಳೆ ಮಾಡಿಕೊಂಡು ಪೊಣಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲೊಂದು ಮಾಡಿದೆ ನಾನು. ಇವಾಗ ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೊಂದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಂಡಾದಮೇಲೆ ಸೂಜಿನ ಸೀರೆಗೆ ಈ ಥರ ಮಾಡ್ಕೊಳ್ಳಿ. ಇವಾಗ ಸಣ್ಣದಾಗಿರೋ ಬೀಡ್ಸನ್ನು ಹಾಕ್ಕೊಳ್ಬೇಕು. ಆಮೇಲೆ ಈ ಬೀಡ್ಸನ್ನು ಹಾಕ್ಕೊಳ್ಳಿ. ಈ ಬೀಡ್ಸ್ ಹಾಕಿದ ಮೇಲೆ ಇವಾಗ ಕುಚ್ಚನ್ನು ಕಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಇವಾಗ ನೋಡಿ ಈ ಥರ ಪೊಣಿಸ್ಕೋಬೇಕು. ಅದಕ್ಕೆ ಪೊಣಿಸ್ಕೊಂಡು ಮತ್ತು ಆ ಬೀಡ್ಸ್ ಇರುತ್ತಲ್ಲ, ಆ ಬೀಡ್ಸ್ ಒಳಗಡೆನೆ ಸೂಜಿನ ತಗೊಳ್ಬೇಕು. ನೋಡಿ, ತೋರಿಸ್ತೀನಿ ನಾನು. ಈ ಥರ ತಗೊಳ್ಳಿ. ನೋಡಿ, ಈ ಥರ ಕರೆಕ್ಟಾಗಿ ಬರುತ್ತೆ ಅದು. ನೋಡಿ, ದಾರಾನ ಈ ಥರ ಮಾಡಿಕೊಂಡು ಕೆಳಗಡೆಯಿಂದ ಸೂಜಿನ ತಗೊಳ್ಳಿ. ಆವಾಗ ಕರೆಕ್ಟಾಗಿ ಟೈಟಾಗಿ ಕೂರುತ್ತೆ ಅದು. ಕೆಳಗಡೆ ಒಂದು ಸರಿ ತೊಗೊಂಡ್ಬಿಡಿ. ತೊಗೊಂಡಾದಮೇಲೆ ಕೆಳಗಡೆ ಗಂಟು ಹಾಕ್ಕೊಳ್ಳಿ. ನಾವು ಕೆಳಗಡೆ ದಾರ ಎಲ್ಲ ಇದು ಹಾಕಿರ್ತೇವಲ್ಲ, ಅದಕ್ಕೇ ನಾವು ಗಂಟು ಹಾಕಬೇಕು. ಅದಕ್ಕೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ನಾನು ಹಾಕೋ ವಿಡಿಯೋನ ನೀವು ನೋಡ್ಬೋದು. ನಿಮಗೆ ನಾನು ಈಸಿಯಾಗಿರೋ ಡಿಸೈನನ್ನು ಹೇಗೆ ಹಾಕ್ಕೊಳ್ಬೇಕು ಅಂತಂದು ತೋರಿಸ್ಕೊಡ್ತೇನೆ ಅಂತ ನನಗೆ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಆಗುತ್ತೆ ಅದು. ಈ ಥರನೇ ಮಾಡ್ಕೋಬೇಕು. ಈ ಥರ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನು. ಕಂಪ್ಲೀಟ್ ಆದಮೇಲೆ ತೋರಿಸ್ತೇನಂತೆ. ನೋಡಿ, ಈ ಥರ ಕಾಣಿಸುತ್ತೆ ಅದು. ನೋಡಿ, ಈ ಥರ ಕಾಣಿಸುತ್ತೆ. ಹೇಗೆ ಕಾಣಿಸುತ್ತೆ ಅಂತ ನೀವು ಹೇಳಿ. ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಥರ ಡಿಸೈನನ್ನು ಅವರು ಸೀರೆ ಒಂದೇ ಥರನೇ ತೊಗೊಂಡಿರೋದ್ರಿಂದ ಅವರು ಮೂರು ಸೀರೆನೂ ಒಂದೇ ಥರನೇ ಈ ಥರ ಕುಚ್ಚು ಕಟ್ಟಿಸ್ಕೊಂಡಿದ್ದು. ಹೇಗಿದೆ ಅಂತ ನನಗೆ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ನಮಗೆ. ಬಿಗಿನರ್ಸು ಈ ಥರ ಒಂದ್ಸರಿ ಫಸ್ಟಿಗೆ ಈ ಥರ ಡಿಸೈನನ್ನು ಟ್ರೈ ಮಾಡಿ ನೀವು ಕಲ್ತ್ಕೊಂಡು ನೀವು ಹಾಕ್ಕೊಳ್ಬೋದು, ಬೇರೆಯವ್ರಿಗೂ ಹಾಕ್ಕೊಡ್ಬೋದು. ನೋಡಿ, ಈ ಥರ ಮತ್ತು ಇನ್ನೆರಡನ್ನು ಮಾಡಿದ್ದೆ ನಾನು. ಅವರು ಸೀರೆ ಒಂದೇ ಥರ ತೊಗೊಂಡಿದ್ರಂತೆ, ಹಾಗಾಗಿ ಈ ಥರ ಮಾಡಿಸ್ಕೊಂಡಿದ್ರು ಒಂದೇ ಡಿಸೈನನ್ನು. ನೋಡಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಮತ್ತೆ ಬೇರೆ ಡಿಸೈನನ್ನು ನಿಮಗೆ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೇನಂತೆ. ಬಾಯ್.